ಗುರುವಿಗೆ ತನ್ನ ಮಕ್ಕಳಿಗಿಂತಲೂ ಹೆಚ್ಚಿನ ಕಾಳಜಿ ತನ್ನ ವಿದ್ಯಾರ್ಥಿಗಳ ಮೇಲೆ ಇರುತ್ತದೆ: ಪೂಜ್ಯ ಶ್ರೀ ಗುರು ಮಹಾಂತ ಶ್ರೀಗಳು. ಒಬ್ಬ ವ್ಯಕ್ತಿಯನ್ನು ಉನ್ನತ ಸ್ಥಾನಕ್ಕೆ ಒಯ್ಯುತ್ತದೆ. ತಪ್ಪಿಗೆ ಶಿಕ್ಷೆ ನೀಡಿ ತಿದ್ದುವ ಗುಣವನ್ನು ಗುರುಗಳು ಹೊಂದಿರುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಗುರುವಿನ ಆಶೀರ್ವಾದದಿಂದ ಬೆಳೆಯುತ್ತಾನೆ ಎಂದು ಇಳಕಲ್ಲಿನ ವಿಜಯ ಮಹಾಂತೇಶ್ವರ ಮಠದ ಪೂಜ್ಯ ಶ್ರೀ ಗುರು ಮಹಾಂತ ಶ್ರೀಗಳು ಹೇಳಿದರು. ಅವರು ಹುನಗುಂದದ ವಿಜಯ ಮಹಾಂತೇಶ್ವರ ವಿದ್ಯಾವರ್ಧಕ ಸಂಘದ ನೂತನ ಸಭಾಭವನದಲ್ಲಿ ನಡೆದ 1977ರಿಂದ 78ನೇ ಶೈಕ್ಷಣಿಕ ವರ್ಷದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು 2 ದಿನಗಳ ಕಾಲ ಹಮ್ಮಿಕೊಂಡಿದ್ದ ಗುರುವಂದನಾ ಹಾಗೂ ಬಂಗಾರದ ದಿನಗಳ ನೆನಪಿನ ಹಬ್ಬ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. 47 ವರ್ಷಗಳ ನಂತರ ಮತ್ತೆ ಸೇರಿದ ವಿದ್ಯಾರ್ಥಿಗಳು ತಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳುವ ಕ್ಷಣವಿದು. ಇಂತಹ ಕ್ಷಣದಲ್ಲಿ ಅದ್ಭುತವಾದ ಶಕ್ತಿ ಇರುತ್ತದೆ ಎಂದರು. ಸನ್ಮಾನ ಸ್ವೀಕರಿಸಿದ ನಿವೃತ್ತ ಶಿಕ್ಷಕ ಶ್ರೀ ಎನ್.ಎನ್. ತನಿಹಳ್ಳಿ ಮಾತನಾಡುತ್ತಾ, ಶೈಕ್ಷಣಿಕ ಪ್ರಗತಿಯ ಜೊತೆಗೆ ಜೀವನದ ಪ್ರಗತಿಯೂ ಅಗತ್ಯ. ಉತ್ತಮ ಶಿಕ್ಷಕನಲ್ಲಿ ತಾಯಿಯ ಕರುಣೆ ಹಾಗೂ ತಂದೆಯ ಕಠಿಣ ಮನಸ್ಸು ಇರುತ್ತವೆ ಎಂದರು. ಇಂದು ವ್ಯಕ್ತಿಯ ಜೀವನದಲ್ಲಿ ಹಣ ಮಹತ್ವದ ಪಾತ್ರವನ್ನು ಮಾಡುತ್ತದೆ. ಹಣ ಇದ್ದರೆ "How are you" ಎನ್ನುತ್ತಾರೆ, ಇಲ್ಲದೆ ಹೋದರೆ "Who are you" ಎನ್ನುತ್ತಾರೆ ಎಂದು ಹೇಳಿದರು. ಹಣವನ್ನು ನ್ಯಾಯಯುಕ್ತವಾಗಿ ಗಳಿಸಿ ತೀರ್ಥದಂತೆ ಬಳಸಬೇಕು. ದೇಹದ ತೂಕ ಹೆಚ್ಚಾದರೆ ವ್ಯಾಯಾಮ ಮಾಡಬೇಕು. ಮನಸ್ಸಿನ ತೂಕ ಹೆಚ್ಚಾದರೆ ಧ್ಯಾನ ಮಾಡಬೇಕು. ಹಣದ ತೂಕ ಹೆಚ್ಚಾದರೆ ದಾನ ಮಾಡಬೇಕು. ನಮ್ಮದು ಹುಡುಗಾಟದ ಮಾತಾಗಬಾರದು, ಹುಡುಕಾಟದ ಮಾತಾಗಬೇಕು ಎಂದು ಮಾರ್ಮಿಕವಾಗಿ ಹೇಳಿದರು. ಇನ್ನೋರ್ವ ನಿವೃತ್ತ ಶಿಕ್ಷಕ ಶ್ರೀ ವಿನಿ ಪತ್ತಾರ ಮಾತನಾಡುತ್ತಾ, ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಐದು ಋಣಗಳನ್ನು ತೀರಿಸಬೇಕಾಗುತ್ತದೆ. ದೇವಋಣ, ತಂದೆ ತಾಯಿ ಋಣ, ಸಮಾಜದ ಋಣ ಹಾಗೂ ಗುರುವಿನ ಋಣ. ಹೀಗೆ ಐದು ಋಣಗಳನ್ನು ತೀರಿಸಿ ವ್ಯಕ್ತಿ ಮೋಕ್ಷವನ್ನು ಪಡೆಯುತ್ತಾನೆ ಎಂದರು. ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ಗೌರವ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಮಹಾಂತೇಶ್ ಎಸ್ ಕಡಪಟ್ಟಿ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ, ವ್ಯಕ್ತಿ ವೃತ್ತಿಯಿಂದ ನಿವೃತ್ತಿಯಾಗಬಹುದು, ಆದರೆ ಪ್ರವೃತ್ತಿಯಿಂದ ಅಲ್ಲ ಎಂದರು. ಸ್ನೇಹಿತರ ಬಳಗದ ಅಧ್ಯಕ್ಷ ಶ್ರೀ ಮಹಾಂತೇಶ ಶೋನ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಶ್ರೀ ಎ.ವಿ. ಪಾಟೀಲ್, ಶ್ರೀಮತಿ ಮಂಜುಳಾ ಚಲವಾದಿ, ಬ್ರಹ್ಮಕುಮಾರಿ ಶಿವದೇವಿ ಹೂಗಾರ್, ಶ್ರೀಮತಿ ಶಿವಲೀಲಾ ಸಾರಂಗಮಠ ವಿದ್ಯಾರ್ಥಿಗಳ ಪರವಾಗಿ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಶ್ರೀಮತಿ ಮಂಜುಳಾ ಚಲವಾದಿ ಆರಂಭದಲ್ಲಿ ಪ್ರಾರ್ಥನೆಯನ್ನು ಹಾಡಿದರು. ಶ್ರೀ ಎಂ.ಬಿ. ದೇವರೆಡ್ಡಿ ಸ್ವಾಗತವನ್ನು ಮಾಡಿದರು. ಶ್ರೀ ವೀರಣ್ಣ ಹವಾಲ್ದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹುಚ್ಚೇಶ ಕಾಳಹಸ್ತಿಮಠ ವಂದಿಸಿದರು ಹಾಗೂ ಸಂಗು ಮಠ ಕಾರ್ಯಕ್ರಮ ನಿರೂಪಿಸಿದರು. ದಿನಾಂಕ 6ರಂದು ಕೂಡಲಸಂಗಮದಲ್ಲಿ ನಡೆದ ಬಂಗಾರದ ದಿನಗಳ ನೆನಪಿನ ಹಬ್ಬವನ್ನು 1977ರಿಂದ 78ನೆಯ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳು ತುಂಬಾ ಅರ್ಥಪೂರ್ಣವಾಗಿ ಆಚರಿಸಿದರು. ಇಡೀ ದಿನ ಸುಮಾರು 100 ವಿದ್ಯಾರ್ಥಿಗಳು ವಿವಿಧ ಆಟೋಗಳಲ್ಲಿ ಭಾಗವಹಿಸಿದರು. ಭಾಷಣ, ನಾಡಗೀತೆ, ಭಾವಗೀತೆ, ಶಾಯರಿ, ಏಕಪಾತ್ರಾಭಿನಯ ಹೀಗೆ ಅನೇಕ ಮನರಂಜನೆಗಳನ್ನು ನೀಡಿದರು. ಅಂದು ಬೆಳಿಗ್ಗೆ ಶ್ರೀ ಕೂಡಲ ಸಂಗಮನ ದೇವಸ್ಥಾನಕ್ಕೆ ತೆರಳಿ ಅಭಿಷೇಕ ಮಾಡಿಸಿ ತಮ್ಮ ಹರಕೆಯನ್ನು ತೀರಿಸಿದರು. 47 ವರ್ಷಗಳ ನಂತರ ಒಬ್ಬರಿಗೊಬ್ಬರು ಗುರುತು ಸಿಗದಂತಾಗಿದ್ದ ಮಿತ್ರರೆಲ್ಲರೂ ತಮ್ಮದಾಗಿದ್ದ ಮಾನಸಿಕ ಹಾಗೂ ದೈಹಿಕ ಬದಲಾವಣೆಗಳನ್ನು ಕಂಡು ಆಶ್ಚರ್ಯ ಹಾಗೂ ಸಂತೋಷಪಟ್ಟರು.
ಈಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರೂ 63 ವರ್ಷದವರಾಗಿದ್ದಾರೆ.
ಇಂಥ ಸಮಯದಲ್ಲಿ ಗುರು ಆದವನು ಯಾರಿಗಾದ್ರೂ
ತಾವು ನಿರ್ವಹಿಸುತ್ತಿದ್ದ ವೃತ್ತಿಯಿಂದ ನಿವೃತ್ತಿಯಾಗಿದ್ದಾರೆ.
ಆದರೆ ಅವರನ್ನು ಸನ್ಮಾನ ಮಾಡೋದು, ಅವ್ರನ್ನ ಗೌರವಿಸುವುದು, ಅವ್ರನ್ನ ದರ್ಶನ ಮಾಡ್ಕೊಳ್ಳೋದು, ಅವರ ಆಶೀರ್ವಾದ ತಗೊಳಕ ಮನುಷ್ಯ ತವಕಿಸ್ತಾನೆ.